ಕಲಿತಿರುವಂತಹ ಆತ್ಮೀಯ ವಿದ್ಯಾರ್ಥಿಗಳೇ, ವಿಷಯ ಇಂಗ್ಲೀಷಿಗೆ ಸಂಬಂಧಪಟ್ಟಂತೆ SA2 ಪ್ರಶ್ನೆ ಪತ್ರಿಕೆ ಇದು 10 ಅಂಕಕ್ಕೆ ಇರುವಂಥದ್ದು. ಇಲ್ಲಿ ಮ್ಯಾಚ್ the following ನೋಡೋದಾದರೆ ಡಾಗು, ರ್ಯಾಟು, ಕ್ಯಾಪು, ಕಾಟು ಮತ್ತು ಫ್ಯಾನ್ ಬರುವಂಥದ್ದು. ನೆಕ್ಸ್ಟ್ ಬಂದರೆ ಇಲ್ಲಿರುವಂತಹ ಬಿಗಿನಿಂಗ್ ವರ್ಡ್ಸ್ಗಳನ್ನು ಬಳಸ್ಕೊಂಡು ನಾವು ಪಿಕ್ಚರನ್ನು ನೋಡಿ ತುಂಬುವಂಥದ್ದು. Elephant, bus, spoon, ink, nose. Next ಬಂದರೆ ಇದೇ ರೀತಿ umbrella, mango, gate, rocket, desk. Next ಬಂದರೆ ಇಲ್ಲಿರುವಂತಹ ಪದಗಳನ್ನು, ಇದು ಮೌಖಿಕ ಪ್ರಶ್ನೆ ಪತ್ರಿಕೆ 40 ಅಂಕಕ್ಕೆ ಇರುವಂಥದ್ದು. ಇಲ್ಲಿ ಮಗು ಬಂದು ಇದನ್ನು ನೀಟಾಗಿ ಓದಿಸ್ಬೇಕು. ಅದು ನೀಟಾಗಿ ಚೆನ್ನಾಗಿ ಓದಪ್ಪ ಅಂತಂದರೆ ಇಲ್ಲಿರುವಂತಹ ಪ್ರಶ್ನೆಗಳು ಇವು ಅಂಕಗಳು. ಇಲ್ಲಿ ಮಗುವಿನ ಕ್ರಮ ಸಂಖ್ಯೆ ಮತ್ತು ಮಗುವಿನ ಹೆಸರು ಬರ್ಕೊಂಡು ಒಂದನೇ ಕ್ವಶನ್ಗೆ ಮಗು ಎಷ್ಟು ಚೆನ್ನಾಗಿ ಓದ್ತು ಅನ್ನೋದ್ರ ಮೇಲೆ ನಾವೇನು ಮಾಡಬೇಕು, ಇಲ್ಲಿ ಅಂಕಗಳನ್ನು ಕೊಟ್ಕೊಂತ ಹೋಗುವಂಥದ್ದು. ಒಟ್ಟು 40 ಅಂಕಗಳನ್ನು ಒಂದು ಮಗುವಿಗೆ 40 ಅಂಕಕ್ಕೆ ಎಷ್ಟು ತೆಗೀತು ಅನ್ನೋದನ್ನು ಇಲ್ಲಿ ಕ್ರೋಢೀಕರಣ ಮಾಡ್ಕೊಂಡು ಇದ್ರ ಜೊತೆಗೆ 10 ಅಂಕಕ್ಕೆ ನಡೆದಿರುವಂಥ ಲಿಖಿತ ಪರೀಕ್ಷೆಯನ್ನು ಆಡ್ ಮಾಡಿ ಒಟ್ಟು 50 ಅಂಕಕ್ಕೆ ಕ್ರೋಢೀಕರಣ ಮಾಡ್ಕೊಳ್ಳುವಂಥದ್ದು. ನೆಕ್ಸ್ಟ್ ಬಂದರೆ ಎರಡನೇ ತರಗತಿ 10 ಮಾರ್ಕ್ಸಿಗಿರುವಂಥದ್ದು. ಇಲ್ಲಿ ಕ್ವಶನ್ ಆನ್ಸರ್ ನೋಡೋದಾದರೆ the sun is in the ಅಂತಿದೆ, ಇದು sky. Next baby, cute baby ಅಂತಕ್ಕಂಥದ್ದು. ನೆಕ್ಸ್ಟ್ ಮೂರನೇ ಕ್ವಶನ್ನಿಗೆ ಗಾರ್ಡನ್ ಬರುವಂಥದ್ದು. ನೆಕ್ಸ್ಟು ಟೈಮನ್ನು ತೋರಿಸೋದು ಕ್ಲಾಕ್ ಅಂತಕ್ಕಂಥದ್ದು. ನೆಕ್ಸ್ಟು ಸಿಟ್ಟಿನ ಆಪೋಸಿಟ್ ವರ್ಡು ಸ್ಟ್ಯಾಂಡ್ ಅಂತಕ್ಕಂಥದ್ದು. ನೆಕ್ಸ್ಟ್ ಮಿಸ್ಸಿಂಗ್ ಲೆಟ್ರಿಗೆ ಬಂದರೆ ಇದು ಫ್ರಾಕು, ಇದು ಡ್ರಿಂಕು, ಇದು ಗ್ರಾಸು, ಇದು ರೈಟು, ಇದು ಸ್ಲೀಪು. ನೆಕ್ಸ್ಟು ಇಲ್ಲಿರುವಂತಹ ಏನು ಮಾಡಬೇಕು, ರೈಟ್ 4 ಲೈನ್ಸ್ ಇದರಲ್ಲಿ ಏನು ಮಾಡಬೇಕು, ಮಕ್ಕಳು ಇವುಗಳನ್ನು ಕರೆಕ್ಟಾಗಿ ಬರೀಬೇಕು. ಅಂದರೆ ಅವರಿಗೆ 4 ಲೈನಲ್ಲಿ ಇದನ್ನು ಬರೀತಾರೆ ಅಂತಂದರೆ ಅಂಕಗಳನ್ನು ಕೊಡುವಂಥದ್ದು. ಆ ಒಂದು ಬಾಕ್ಸ್ ಒಳಗೆ ಅಪ್ಪರ್ ಯಾವ್ದು ಬರ್ತೈತೆ, ಲೋಯರ್ ಯಾವ್ದು ಬರ್ತೈತೆ ಅಂತಕ್ಕಂಥದ್ದನ್ನು ಹಾಕುವಂಥದ್ದು. ನೆಕ್ಸ್ಟು ಇದಕ್ಕೆ ಸಂಬಂಧಪಟ್ಟಂಥ 2ನೇ ತರಗತಿಗೆ ಸಂಬಂಧಪಟ್ಟಂಥ ಮೌಖಿಕ ಪ್ರಶ್ನೆ ಪತ್ರಿಕೆ, ಇದನ್ನು ಕೂಡ ಮಗು ಓದಬೇಕು. ಓದೋದ ಆಧಾರದ ಮೇಲೆ ನಾವು ಏನು ಮಾಡಬೇಕು, ಕೇಳಿರೋ ಕ್ವಶನ್ಗಳಿಗೆ ಅಥವಾ ಉತ್ತರಗಳನ್ನು ಕೊಟ್ಟ ಆಧಾರದ ಮೇಲೆ ನಾವಿಲ್ಲಿ ಮಗುವಿನ ಹೆಸರನ್ನು ಹಾಕ್ಕಂತೀವಿ, ಅಂಕಗಳನ್ನು ಇಲ್ಲಿ ನಮೂದು ಮಾಡುವಂಥದ್ದು. ಒಟ್ಟು 40 ಅಂಕಕ್ಕೆ ಮೌಖಿಕ ಪ್ರಶ್ನೆ ಪತ್ರಿಕೆ ಇರುವಂಥದ್ದು. ನೆಕ್ಸ್ಟ್ ಬಂದರೆ ಇದು ಕೂಡ 10 ಅಂಕಕ್ಕೆ, ಇದು 3ನೇ ಕ್ಲಾಸಿಗೆ ಸಂಬಂಧಪಟ್ಟಂತೆ ನೋಡೋದಾದರೆ ಇಲ್ಲಿ ನಾವು ಈ ಒಂದು ಪ್ರಶ್ನೋತ್ತರಗಳನ್ನು ನೋಡೋದಾದರೆ ಇಲ್ಲಿಗೆ ಸ್ವಿಂಗಿಂಗ್ ಹಾಕಬೇಕು. ನೆಕ್ಸ್ಟ್ ಇದಕ್ಕೆ ಡಾಕ್ಟರನ್ನು ಹಾಕುವಂಥದ್ದು. ನೆಕ್ಸ್ಟ್ ಇಲ್ಲಿ 2 ಕಣ್ಣುಗಳಿರುವಂಥದ್ದು, 7 ಡೇಸ್ ಇರುವಂಥದ್ದು. ನಾವು ಇದಕ್ಕೆ ಗ್ಯಾಸನ್ನು ಬಳಸುವಂಥದ್ದು, AGAS. Next ಬಂದರೆ ಇದು ಇನ್ ಝೂ ಅಂತಕ್ಕಂಥದ್ದು. ಇಷ್ಟನ್ನು ತುಂಬಿದರೆ ಅವರಿಗೆ ಅಂಕಗಳು ಸಿಗುವಂಥದ್ದು. ನೆಕ್ಸ್ಟ್ ಬಂದರೆ ಇವುಗಳಿಗೆ ರೈಟ್ ಪ್ಲೇಸ್ ಅಂದರೆ ಏನು ವರ್ಡ್ ಇದೆ, ಪನ್ನಿ, ಬನ್ನಿ, ಆಮೇಲೆ ಪಪ್ಪಿ ಹಾಕುವಂಥದ್ದು. ಇದೇ ರೀತಿ ನಾವು ಎಲ್ಲವಕ್ಕೂ ಕೂಡ ಹಾಕುವಂಥದ್ದು.
ಇವುಗಳನ್ನು ಇಲ್ಲಿ ಒಂದೊಂದಕ್ಕೆ ಎರಡೆರಡು ಪದವನ್ನು ತುಂಬ್ತಾ ಹೋಗುವಂಥದ್ದು. ನೆಕ್ಸ್ಟ್ ಬಂದರೆ ಕರೆಕ್ಟ್ ವರ್ಡನ್ನು ಸೆಲೆಕ್ಟ್ ಮಾಡಿ ಇಲ್ಲಿಗೆ ತುಂಬುವಂಥದ್ದು. ಇದಕ್ಕೆ ಸ್ವಿಮ್ಮಿಂಗ್ ಬರುವಂಥದ್ದು, ಇದಕ್ಕೆ ರನ್ನಿಂಗ್ ಬರುವಂಥದ್ದು, ಇದಕ್ಕೆ ಬಟರ್ಫ್ಲೈ ಬರುವಂಥದ್ದು. ಇದಕ್ಕೆ ಈ ರೀತಿ ನಾವೇನು ಮಾಡಬೇಕು, ಅವಕ್ಕೆ ತುಂಬುವಂಥದ್ದು. ಇದಕ್ಕೆ ಇದನ್ನು ಡಾಟ್ಸ್ಗಳೇನಿದ್ದಾವೆ ಇದನ್ನು ಏನು ಮಾಡಬೇಕು, ಕಂಪ್ಲೀಟ್ ಮಾಡುವಂಥದ್ದು. ಡಾಟ್ಸ್ಗಳನ್ನು ಕಂಪ್ಲೀಟ್ ಮಾಡಿ ನಿಮ್ಮಲ್ಲಿ ಕ್ರಯನ್ಸ್ನಿಂದ ಬಣ್ಣವನ್ನು ಹಾಕುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ 40 ಅಂಕಕ್ಕೆ ಮೌಖಿಕ ಪ್ರಶ್ನೆಗಳನ್ನು ಇಲ್ಲಿ ನೋಡ್ಬೋದು ನೀವು. ಇದರ ಆಧಾರದ ಮೇಲೆ ಆ ಮಗು ಉತ್ತರದ ಆಧಾರದ ಮೇಲೆ ಒಟ್ಟು 15 ಕ್ವಶನ್ಗಳು ಪ್ರಶ್ನೆಗಳಿರುವಂಥದ್ದು. 15 ಕ್ವಶನ್ಗಳಿಗೆ ಅಂಕಗಳನ್ನು ಡಿವೈಡ್ ಮಾಡಿರುವಂಥದ್ದು. ಇಲ್ಲಿ ನೀವು ಮಗುವಿನ ಹೆಸರನ್ನು ಬರೆದು ಇದುಗಳನ್ನ ಮಗು ಎಷ್ಟನ್ನು ತೆಗೀತು ಆ ಒಂದು ಕ್ವಶನ್ಗಳ ಆಧಾರದ ಮೇಲೆ ನಾವು ಮಗು ಉತ್ತರದ ಆಧಾರದ ಮೇಲೆ ಅಂಕಗಳನ್ನು ನೀಡ್ತಾ ಹೋಗುವಂತಹ ಬಾಕ್ಸ್ಗಳು. ಇದು ನಲಿಕಲಿಗೆ ಸಂಬಂಧಪಟ್ಟಂತಹ English 1, 2, 3ನೇ ತರಗತಿಯ ಪ್ರಶ್ನೆ SA2 ಪ್ರಶ್ನೆ ಪತ್ರಿಕೆ ಆಗಿರುತ್ತದೆ ಅಂತ ಹೇಳ್ತಾ thank you for watching video.